Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಸೊ ತುಂಬ ದಿವಸ ಆಗಿತ್ತು, ಸ್ವಲ್ಪ ಬ್ಯುಸಿ ಇದ್ದೆ, ಸೊ ವ್ಲಾಗ್ನ ಹಾಕಿತ್ತಿಲ್ಲ. ಸೊ ನಾವು ಹಾಸನಲ್ಲಿ ಫುಡ್ ಸ್ಟ್ರೀಟ್ಗೆ ಹೋಗಿದ್ದು ಎಲ್ಲ ನೋಡಿರ್ತೀರ. ಸೊ ಅದರದ್ದು ನೆಕ್ಸ್ಟ್ ಡೇ ಸಂಡೇ ನಾವು ಹೋಟೆಲ್ಗೆ ಹೋಗಿದ್ದು. ಸೊ ನಮ್ಮ ಡ್ಯಾಡಿ ಕೂಡ ಬಂದಿದ್ದರು. ಸೊ ರಾತ್ರಿ ಡಿನ್ನರ್ಗೆ ಎಲ್ಲರೂ ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ಸೊ ಹಾಸನದಲ್ಲಿ ಆಲ್ಮೋಸ್ಟ್ ಎಲ್ಲ ಹೋಟೆಲನ್ನು ನಾವು ವಿಸಿಟ್ ಮಾಡ್ತಾ ಇರ್ತೀವಿ, ಯಾವಾಗಲಾದ್ರು ರಜಾ ಇದ್ದಾಗ ಹೋದಾಗ, ಫ್ಯಾಮಿಲಿ ಎಲ್ಲ ಸೇರಿಕೊಂಡಾಗ. ಸೊ ಈ ಹೋಟೆಲ್ಗೆ ನಾವು ಹೋಗಿದ್ದಿಲ್ಲ, ಆರ್ಯ ಮ್ಯಾನ್ಷನ್ಗೆ. ಸೊ ಇದು ಫಸ್ಟ್ ಟೈಮು ನಾವು ವಿಸಿಟ್ ಮಾಡಿದ್ದು ಮಾಡಿದ್ದು. ಸೊ ಎಲ್ಲ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಹೋಗಿದ್ದು. ಸೊ ಆ್ಯಂಬಿಯನ್ಸು ತುಂಬ ಚೆನ್ನಾಗಿತ್ತು. ಸೊ ಫುಡ್ಡು ಕೂಡ ಅಷ್ಟೇ, ಎಲ್ಲನೂ ಚೆನ್ನಾಗಿತ್ತು. ಸೊ ನಾವು ಈ ಥರ ಫ್ಯಾಮಿಲಿ ಎಲ್ಲರೂ ಸೇರಿಕೊಂಡ್ರೆ ಹಾಸನದಲ್ಲಿ, ಇಲ್ಲಾಂದರೆ ಇನ್ನೊಂದು ಆಂಟಿ ಮನೇಲಿ, ಇಲ್ಲ ಅವರೆಲ್ಲ ಬ್ಯಾಂಗ್ಳೂರಿಗೆ ಬಂದಾಗ ನಾವು ಈ ಥರ ಎಲ್ಲ ಹೋಟೆಲ್ಗೆ ಹೋಗಿ ಟೈಮೆಲ್ಲ ಸ್ಪೆಂಡ್ ಮಾಡಿಕೊಂಡು ಫುಡ್ಡೆಲ್ಲ ತಿಂದ್ಕೊಂಡು ಎಂಜಾಯ್ ಮಾಡ್ತೀವಿ. ಸೊ ನಾವು ಇವಾಗೆಲ್ಲ ಆರ್ಡರ್ ಮಾಡಿದ್ವಿ, ಸೂಪು ಮತ್ತು ಸ್ಟಾರ್ಟರ್ಸು ಎಲ್ಲನೂ. ಸೊ ಎಲ್ಲ ಟೇಸ್ಟ್ ವೈಸೂ ಚೆನ್ನಾಗಿತ್ತು. ಸೊ ನನ್ನ ಮಕ್ಕಳು ಕೂಡ ಅಲ್ಲಿ ಬೇಬಿ ಕಾರ್ನ್ ಮಂಚೂರಿ ಅದೆಲ್ಲ ತಿಂತಾಯಿದ್ರು. ಸೊ ಆರ್ಯ ಮ್ಯಾನ್ಷನ್ ಔಟ್ಸೈಡು ಅಷ್ಟೇ ತುಂಬ ಚೆನ್ನಾಗಿತ್ತು. ಅದ್ರ ಪಕ್ಕದಲ್ಲೂ ಕೂಡ ಕನ್ವೆನ್ಷನ್ ಹಾಲು ಎಲ್ಲನೂ ಇತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೇನೆ ಟೈಮೆಲ್ಲ ಸ್ಪೆಂಡ್ ಮಾಡಿಕೊಂಡು ಮನೆಗೆ ವಾಪಸ್ ಆದ್ವಿ. ಅದ್ರದ್ದು ನೆಕ್ಸ್ಟ್ ಡೇ ನಾವು ವಾಪಸ್ ಬೆಂಗಳೂರಿಗೆ ಬರಬೇಕಿತ್ತು.
ಫ್ರೆಂಡ್ಸ್, ಊಟ ಎಲ್ಲ ಮುಗೀತು. ಇವತ್ತು ಬೆಂಗಳೂರಿಗೆ ಹೊರಟಿದ್ದೀವಿ. ಆಂಟಿ ಮನೆ, ಅಜ್ಜಿ ಮನೆ ಎಲ್ಲ ಆಯಿತು. ಸೊ ಇವಾಗ ಮಧ್ಯಾಹ್ನ three thirty four o'clock ಆಯಿತು. ಸೊ ನಾವು ಬ್ಯಾಂಗ್ಳೂರ್ಗೆ ಹೋಗೋ ಅಷ್ಟಿಗೆ eight o'clock nine o'clock ಆಗುತ್ತೆ. ಸೊ ಇವಾಗ ಎಲ್ಲ ಪ್ಯಾಕ್ ಮಾಡ್ಕೊಂಡಾಯ್ತು ಲಗೇಜ್ ಎಲ್ಲ, ಈಗ ಹೊರಡೋದಷ್ಟೆ. ಚಿನ್ನಿ, ಇವಾಗ ಎಲ್ಲ ಹೋಗ್ತಾ ಇದ್ದೀವಿ?
ಈಗ ಕಾರಣ ಹೆಚ್ಚು ಕಡಿಮೆ ಬೇಗ.
ಕಾರು, ಹೊಸ ಕಾರು ಬೇಕಾ?
ಅಲ್ಲ, ಇದು ಶ್ರುತಿ
ಇವಾಗ ಊರಿಗೆ ಹೋಗ್ತಾ ಇದ್ದೀವಿ ಬೆಂಗಳೂರಿಗೆ.
ಅಕ್ಕ, ಕಾರ್ ಕೊಡ್ಸಿದ್ಮೇಲೆ ಏನಂತ ಗೊತ್ತಾ? ಅವಳು ಹೊರಗೆ ಬಂದಲ್ಲ ಇವಾಗ.
ಊರು ನಾವು ಊರು.
ಊರಿಗೆ ಹೋಗ್ತಾ, ನಂಗೆ ಕೇಳೋದ್ಕಿಂತ ಮುಂಚೆನೆ ಊರಿಗೆ ಹೋಗ್ತಾ ಇದ್ದೀರಾ? ಯಾವ ಊರಿಗೆ ಹೋಗ್ತಾ ಇದ್ದೀರಾ?
ಆಲಬೂರು.
ಆಲಪ್ಪ ಅಲ್ಲ, ಕುಮಾರಿ ಅಜ್ಜಿ ಮದ್ವೆಗೆ ಮದ್ವೆಗೆ ಹೋಗ್ತಾ ಇದ್ದೀವಿ. ಏನು ಹೋಗ್ತೀವಿ, ಬಾಯ್. ನಾನು ಹೇಳೋದ್ಕಿಂತ ಮುಂಚೆನೆ ನನ್ನ ಮಕ್ಕಳು ಫುಲ್ ಅಭ್ಯಾಸ ಆಗೋಗ್ಬಿಟ್ಟಿದೆ. ಅವರೇ ಹೇಳ್ತಾರೆ ಹಾಯ್ ಬಾಯ್ ಅಂತ. ನಾವ್ ಎಲ್ಲಿಗೆ ಹೋಗ್ತೀವಿ, ಏನ್ ಮಾಡ್ತೀವಿ ಎಲ್ಲ ಅವರೇ ಹೇಳ್ತಾರೆ ಅಲ್ಲ ಚಿನ್ನಿ? ಹ್ಮ್. ಸೊ ಊಟ ಎಲ್ಲ ಮುಗಿಸ್ಕೊಂಡು ಈಗ ಹೊರಟಿದೀವಿ. ಸೊ
ಅಮ್ಮ ಅಮ್ಮ ಈಗ
ಅವ್ರ ಹ್ಮ್ ಅವ್ರ ಮನೆ ರೀಚ್ ಆಗೋಷ್ಟಿಗೆ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗುತ್ತೆ.
ಗಾಡಿ ಗಾಡಿ.
ಹಾಂ ಹ್ಞೂ ಕಾರಲ್ಲಿ ಹೋಗ್ತಾ ಇದ್ದೀವಿ.
ಕಾರಿದೆ. ಕಾರು ಇದೆ.
ಸೊ ನಾವು ಹಾಸನಿಂದ ಬಂದು ಟೂ ಡೇಸ್ ಸ್ಟೇ ಆಗಿ ಮತ್ತೆ ಊರಿಗೆ ಹೋಗಬೇಕಿತ್ತು. ನನ್ನ ಹಸ್ಬೆಂಡ್ ಆಂಟಿ ಮಗಂದು ಮದುವೆ ಇತ್ತು. ಸೊ ಆ ಟೂ ಡೇಸು ನಾನು ಫುಲ್ ಬ್ಯುಸಿಯಾಗಿದ್ದೆ. ಸೊ ಬಟ್ಟೆ ಜೋಡಿಸ್ಕೋಬೇಕಿತ್ತು, ಆಮೇಲೆ ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗಬೇಕಿತ್ತು, ಮತ್ತು ಬ್ಲೌಸ್ ಕೂಡ ಸ್ಟಿಚ್ ಕೊಟ್ಟಿದ್ದೆ ಮದುವೆಗೆ ಅಂತ ಹೊಸ ಸ್ಯಾರಿ ತೊಗೊಂಡಿದ್ದೆ. ಸೊ ಅದನ್ನು ತೊಗೋಬೇಕಿತ್ತು. ಸೊ ಫುಲ್ ಬ್ಯುಸಿಯಾಗಿದ್ದೆ. ಸೊ ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು.
ಸೊ ನಾವು ಟಿಪ್ಟೂರಿಗೆ ಬಂದು ನನ್ನ ನಾದ್ನಿ ಮನೆಗೆ ಬಂದು ಈಗ ಬೋಂಡ ತಿಂತಾ ಇದ್ದೀವಿ. ಈಗ ಇವಳನ್ನ ಕರ್ಕೊಂಡು ಊರಿಗೆ ಹೋಗ್ತೀವಿ ಅಲ್ವಾ? ಸೊ ಬೆಂಗಳೂರಿಂದ ಬಂದಾಗ ಟಿಪ್ಟೂರಲ್ಲಿ ಒಂದು ಹಾಲ್ಟು. ಸೊ ಅವಳು ಮಾಡಿದ್ದಾಳೆ ಬೋಂಡ, ಅಲ್ಲ ಸಾರಿ ಬೋಂಡ ಅಲ್ಲ ಪಕೋಡ.
ಸೊ ನಾವು ತಿಪಟೂರು ರೀಚ್ ಆಗಿದ್ದು five thirty six o'clock. So ನಾದ್ನಿ ಪಕೋಡ ಎಲ್ಲ ಮಾಡಿ ರೆಡಿ ಮಾಡಿದ್ಲು. ಸೊ ತಿನ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಮತ್ತೆ ಹೊರಟ್ವಿ.
ಅವನು ಇದು ಮಾಡ್ಕೊಟ್ಟಾಗ ಏನೂ ಆಗಿಲ್ಲ, ಬೀಳ್ತಾ ಇಲ್ಲ. ನಾವ್ ಯಾವಾಗ ರನ್ನಿಂಗ್ ಮಾಡಿದ್ವಿ ಪರವಾಗಿಲ್ಲ. ಆ ರನ್ನಿಂಗ್ ಬಂದು ನೆಲಮಂಗ್ಲ ಬಂದು ಬಂದಾಗ ಪರವಾಗಿಲ್ಲ. ಅದು ಗ್ಯಾರೇಜ್ ಏನಿಲ್ಲ, ಒಂದು ಅರ್ಧ ಕಿಲೋಮೀಟರ್ ಇರ್ಲಿಲ್ಲ ಗ್ಯಾರೇಜ್. ಅಂಥದ್ರಾಗೆ.
ಸೊ ಫೈನಲಿ ನಾವು ಮದುವೆ ಮನೆಗೆ ರೀಚ್ ಆದ್ವಿ. ಸೊ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಊಟ ಎಲ್ಲ ಮುಗಿಸ್ಕೊಂಡು, ಸೊ ಎಲ್ಲ ರಿಲೇಟಿವ್ಸ್ ಎಲ್ಲರೂ ಬಂದಿದ್ದರು. ಸೊ ಅರ್ಶಿನ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಮಕ್ಕಳು ಕೂಡ ಎಲ್ಲ ಸೇರಿಕೊಂಡು ಆಟ ಆಡ್ತಾಯಿದ್ರು.
ನಾನು ಇಳಿತೀನಿ, ನಾನು ನಾನು ಇಳಿತೀನಿ ತಡಿ. ನೋಡು,
ಅದ್ರದ್ದು ನೆಕ್ಸ್ಟ್ ಡೇ ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು, ಕೇಸರಿಬಾತು ಎಲ್ಲ ಮಾಡಿಸಿದ್ರು. ಸೊ ತಿಂದೆಲ್ಲ ಆದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು, ಸೊ ಊರಿನಲ್ಲಿರೋ ಹೆಂಗಸರು ಮತ್ತು ಮನೇಲಿ ಬಂದಿರೋ ರಿಲೇಟಿವ್ಸು ಎಲ್ಲರೂ ರೆಡಿಯಾಗಿ ಕಳಶ, ಆರತಿ ಮತ್ತು ಎಣ್ಣೆ, ಅರಿಶಿನ, ಕುಂಕುಮ, ಶೀಗೆಕಾಯಿ ಇದನ್ನೆಲ್ಲನೂ ತಗೊಂಡು ಪ್ರತಿಯೊಂದು ಹಳ್ಳಿಯಲ್ಲಿರೋ ಮನೆಗೂ ತೊಗೊಂಡೋಗಿ ಕೊಡ್ತಾರಂತೆ. ಸೊ ಅದನ್ನು ಕೊಟ್ಟು ಮದುವೆಗೆ ಬನ್ನಿ ಅಂತ ಹೇಳ್ತಾರಂತೆ. ಸೊ ಇದು ನನಗೆ ನಿಜವಾಗ್ಲೂ ಫಸ್ಟ್ ಟೈಮ್ ನಾನು ಈ ಥರ ಕೇಳಿದ್ದು, ನಾನು ಕೇಳೇ ಇತ್ತಿಲ್ಲ. ಸೊ ಅವ್ರ ಊರ ಕಡೆ ಇದನ್ನು ಮಾಡ್ತಾರಂತೆ. ಸೊ ಇದನ್ನೆಲ್ಲ ಕೊಟ್ಬಿಟ್ಟು ಸೊ ನಾನು ಕೂಡ ರೆಡಿಯಾಗಿದ್ದೆ. ಸೊ ನಾನು ಹೋಗಿದ್ದಿಲ್ಲ, ಯಾಕೆಂದರೆ ನನ್ನ ಮಕ್ಕಳು ನನ್ನ ಜೊತೆಗೆ ಬರ್ತಾರೆ, ಮತ್ತು ಒಂದು ಮನೆಯೂ ಬಿಡಬಾರ್ದು ಊರಲ್ಲಿ, ತುಂಬ ಟಯರ್ಡ್ ಆಗುತ್ತೆ. ಸೊ ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಆಗುತ್ತೆ ಅಂತ ನಾನು ಹೋಗಿದ್ದಿಲ್ಲ. ಸೊ ನಾನು ಮನೇಲೇ ಇದ್ದೆ. ಸೊ ನನ್ನ ನಾದಿನಿ, ಚಿಕ್ಕ ನಾದಿನಿ ಮತ್ತು ನನ್ನ ವಾರ್ಗಿತ್ತಿಯವರು, ಸೊ ಅವರು ಎಲ್ಲರೂ ಹೋಗಿದ್ದರು. ಸೊ ಅವರು ಮುಗಿಸ್ಕೊಂಡು ಬಂದ ಮೇಲೆ ಹುಡುಗನಿಗೆ ಮೊದ್ಲಿಂಗ್ ಚೋರ ಮಾಡ್ತಾರೆ.
ಸೊ ಅದನ್ನು ಇವಾಗ ಮಾಡಿಸ್ತಾ ಇದ್ದಾರೆ. ಸೊ ಪೂಜೆ ಎಲ್ಲ ಮುಗಿಸಿ ಇವಾಗ ಅವನಿಗೆ ಹೇರ್ ಕಟ್ನ ಮಾಡ್ತಾ ಇದ್ದಾರೆ. ಸೊ ಇದಾದಮೇಲೆ ಅವನಿಗೆ ಅರ್ಶಿಣದ ಶಾಸ್ತ್ರನ ಮಾಡ್ತೀವಿ. ಸೊ ಇವಾಗಂತೂ ಅರ್ಶಿಣದ ಶಾಸ್ತ್ರ ಅಂದರೆ ಯೆಲ್ಲೋ ಕಲರ್ ಹಾಕೋಬೇಕು ಅಂತ ಎಲ್ಲರೂ ಮಾತಾಡಿಕೊಂಡು ಸೊ ಅರ್ಶಿಣದ ಶಾಸ್ತ್ರನ ಮಾಡ್ತಾಯಿದ್ದೀವಿ. ಸೊ ಹುಡುಗಂಗೆ ಎಣ್ಣೆ ಮತ್ತು ಅರ್ಶಿನ ಎಲ್ಲ ಚೆನ್ನಾಗಿ ಹಚ್ತಾ ಇದ್ದೀವಿ. ಸೊ ಮದುವೆ ಅಂದರೆ ಏನೋ ಒಂಥರ ಸಂಭ್ರಮ ಸಡಗರ ಎಲ್ಲರ ಮನೇಲೂ ಇರುತ್ತೆ. ಸೊ ರಿಲೇಟಿವ್ಸ್ಗೆ ಸೊ ನಾವು ಈ ಸೀರೆ ಉಟ್ಕೊಳ್ಳೋಣ, ಆ ಸೀರೆ ಉಟ್ಕೊಳ್ಳೋಣ ಅಂತ ಬರೀ ಡಿಸ್ಕಷನ್ ಮೇಲೆ ಡಿಸ್ಕಷನು ಎಲ್ಲ ಮಾಡ್ತಾ ಇರ್ತೀವಿ. ಸೊ ಏನೋ ಒಂಥರ ಚೆನ್ನಾಗಿರುತ್ತೆ. ಸೊ ಮದುವೆ ಅಂದರೆ ಎಲ್ಲರೂ ಸೇರ್ಕೊಂಡಿರ್ತೀವಿ. ಸೊ ತ್ರೀ ಫೋರ್ ಡೇಸ್ ಎಲ್ಲರೂ ಒಟ್ಟಿಗೆ ಇರ್ತೀವಿ ಮದುವೆ ಮುಗಿಯೋವರೆಗೂ. ಸೊ ಸೀರಿಯಸ್ಲಿ ನನಗಂತೂ ಸಖತ್ ಖುಷಿ ಆಯಿತು ಎಲ್ಲನೂ ಮೀಟ್ ಮಾಡಿ ಎಲ್ಲರೂ ಒಟ್ಟಿಗೆ ಇದ್ದಿದ್ದು. ಸೊ ಎಲ್ಲ ರಿಲೇಟಿವ್ಸು ಬಂದಿದ್ದರು. ಸೊ ಎಲ್ಲರೂ ಹುಡುಗಂಗೆ ಅರ್ಶಿಣದ ಎಣ್ಣೆ ಎಲ್ಲ ಹಚ್ಚಿ ಆದಮೇಲೆ ನಾವೆಲ್ಲರೂ ಫೋಟೋಸ್ ಎಲ್ಲ ತೊಗೊಂಡ್ವಿ. ಸೊ ಇದೊಂಥರ life time memory, photos, videos. So ನಾವು ಯಾವಾಗಲಾದ್ರು ಕುತ್ಕೊಂಡು ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಮನಸ್ಸಿಗೆ. ಸೊ ನಾವಂತೂ ಅರ್ಶಿಣದ ಶಾಸ್ತ್ರದ ದಿನ ಅಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಎಲ್ಲ ರಿಲೇಟಿವ್ಸೂ. ಸೊ ನಮ್ಮ ಕಡೆ ಅರ್ಶಿಣದ ಶಾಸ್ತ್ರದ ದಿನವೇ ಹಿರಿಯರ ಪೂಜೆನೂ ಸತ ಮಾಡ್ತಾರೆ. ಸೊ ಅವರು ಸತ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮಾಡಿ ರೆಡಿ ಮಾಡಿದರು. ಸೊ ಅವರು ಊರು ಊಟಕ್ಕೆ ಹೇಳಿದರು ಮಧ್ಯಾಹ್ನ. ಸೊ ನನ್ನ ಮಕ್ಕಳು ಸತ ಊಟ ಮಾಡ್ತಾಯಿದ್ದಾರೆ. ಅವ್ರಿಗೆ ಸಪ್ರೇಟಾಗಿ ಬಾಳೆದೆಲೆ ಹಾಕಿ ಊಟ ಮಾಡ್ತಾಯಿದ್ರು. ಸೊ ಊಟಕ್ಕೆ ಸಿಹಿ ಬೂಂದಿ, ಖಾರ ಬೂಂದಿ ಎಲ್ಲ ಮಾಡಿಸಿದ್ರು. ಸೊ ನಮ್ಮ ಹುಡುಗ ಸತ ರೆಡಿ ಆದ.
ನಮ್ಮ ಮದುವೆ ಹುಡುಗ ರೆಡಿ.
ಸಿಂಪಲ್ ಆದ್ರೆ ಸಿಂಪಲ್ ತಾನೆ, ಎರಡು ಇದಾವೆ ಯಾವ್ದಾದ್ರು.
ಇಲ್ಲಿ ತಟ್ಟೆಲ್ಲ ಇತ್ತು ನೋಡಂಟಿ.
ಪಾಪ ಆಯ್ತು ತಗೋ, ಇದನ್ನೇ ತಾಳಮ್ಮ ತಾಳಮ್ಮ ಅದನ್ನೇ.
ಅಲ್ಲ, ಇಲ್ಲಿ ಇಲ್ಲಿ ಕಳಸ ತಟ್ಟೆಲ್ಲ ಇತ್ತು ನೋಡಂಟಿ.
ಸ್ವಾಮಿ ಶ್ರೀ ಗಣನಾಥಕಂ ಶಕ್ತಿಯಂ ಗಂಧದೈ ಪುಷ್ಟಂ ಪರಿವಾರ ಯೋಗ.
Many many happy returns of the day.
Thank you.
Thank you, ಬರೀ thank you ಅಷ್ಟೇನಾ?
ಸೊ ನನ್ನ ನಾದಿನಿ ಮಗಳದು ಆವತ್ತಿನ ದಿನ ಬರ್ಡೇ ಇತ್ತು. ಸೊ ಅವಳು ಸ್ಕೂಲ್ ಮುಗಿಸ್ಕೊಂಡು ಕೇಕ್ನ ಸತ್ತ ಊರಿಗೆ ತೊಗೊಂಡು ಬಂದಿದ್ಲು.
Happy birthday to you, happy birthday to you, happy birthday to Belli.
Happy birthday to you. May God bless you. May God bless you. Happy birthday to Belli.
ನೀವು ಹೋಗ್ಬೇಕು ಫಸ್ಟ್.
ನೀನು ಹೋಗಿ ಇಡ್ಸು ಕೂಡ ಇವನಿಗೆ ಬಾಯಿಗೆ.
ತೆಗಿದೆ ಕೊಡು.
ತೆಗಿಯೋ ಪುನರ್ವಾ.
ಪುರ ಸುಮ್ಮನೆ ಅಂತ ಕರೆಯೋದು. ಅದ್ಯಾವ್ದೋ ಪಿಕ್ಚರ್ ಅಲ್ಲಿ ಸಾಧು ಕೋಕಿಲ.
ಇವಳಿ ತಿನ್ಸ ನೋಡಿ, ಇದು ವೆರಿ ಗುಡ್.
ಯಾರು ಆಫ್ ಮಾಡಿದ್ದು? ಮತ್ತೆ ಆಫ್ ಮಾಡಿದ್ರೆ ಹಿಂದೆ ಕನೆಕ್ಟ್ ಆಗುತ್ತೆ.
ಶಿವಾನಿ.
ನೀನು ಹೋಗಿ ಇಲ್ಲ, ಅವಳಿಗೆ ತಿನ್ಸ.
ಚಿನಿ ಚಿನಿ, ಅಲ್ಲಿ ಅಲ್ಲಿ ಅಕ್ಕ ತಿನ್ನಿಸ್ತಾಳೆ, ಬೆಳ್ಳಿ ಅಕ್ಕ.
ಇಲ್ಲ ನೋಡಿ, ಇಲ್ಲಿ ಇಲ್ಲ.
ಆ ಮೆಹಂದಿ ಹಿಡ್ಕೊಂಡ್ರೆ
ಇಲ್ಲ ಇಲ್ಲ, ಎಲ್ಲಿ ನಿಲ್ಸಕ್ಕಾಗಲ್ಲ, ಎಲ್ಲಿ ಹೋದ್ರು ನಿಂತ್ಕೊಳಲ್ಲ. ಅವ್ನು ಹಂಗ್ ಮಾಡ್ತಿದ್ನ ಇವನಿದಾನಲ್ಲ ಚಿಕ್ಕನ ಮಗ, ಅವನೇನ್ ಮಾಡೋನು?
ಓ, ಜಿಯೋ ಇದೆಯಲ್ಲ, ಎರಡು ಜಿಯೋ.
ಅವಳೇ ಸಾಕು. ಒಂದ್ ಚೂರ್ ಚೂರ್ ಮಿಗಂಗ್ ಕೊಡ್ರೆ ಆಮೇಲೆ.
ಅಯ್ಯೋ, ಕೈಯೆಲ್ಲ ತುಳ್ಸೇನಿ.
ಆ ಚೆನ್ನಾಗಿದೆ.
Happy birthday.
ಆಯ್ತು, ಸೈಡ್ ಬಾ.
ಏ ಪುನರು ಕ್ಲೀನಾಗಿ ಹೊಡಿತಾನ ಬಿಡ್ರ ಅವ್ನು.
ಪುನರ್ವ ಚೆನ್ನಾಗಿ ಹೊಡಿತಾನೆ ಅವನು.
ನಂದಿನಿ, ಎಲ್ಲ ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಡವ.
ಸೊ ಮದುವೆಗೆ ನನ್ನ ಮಕ್ಕಳಿಗೆ ಮೆಹಂದಿ ಚಿಕ್ಕಿ ಕೈಯಿಂದ. ಇವಾಗ ಇವರೇ ಮೆಹಂದಿ ಆರ್ಟಿಸ್ಟ್ ನಮಗೂ ಎಲ್ಲ.
ಇರು ಪಾಪು, ಹಂಗ್ ಮಾಡಬಾರ್ದು, ಹಿಂಗೆ ಬಾ. ಹ್ಮ್ ಇಟ್ಕೋ ಹಂಗೆ, ಗುಡ್ ಗರ್ಲ್.
ಸೊ ಮಕ್ಕಳಿಗೆಲ್ಲ ಮೆಹಂದಿ ಎಲ್ಲ ಹಚ್ಚಾದ್ಮೇಲೆ ನಾವೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಮಗೂ ಸತ ಅಶ್ವಿನಿ, ಇವರು ನನ್ನ ಚಿಕ್ಕತ್ತೆ ಸೊಸೆ. ಸೊ ಎಲ್ಲರಿಗೂ ಅವರು ಮೆಹಂದಿನ ಗೂಗಲಲ್ಲಿ ನೋಡಿಕೊಂಡು ಡಿಸೈನ್ಸ್ನ ಹಾಕಿದರು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಇನ್ಸ್ಟಾನು ಫಾಲೋ ಮಾಡಿ.